ವ್ಯಕ್ತಿಗಳು. ಯಾಕಂದ್ರೆ ಈ ಚಾಳಿ ಇದೆಯಲ್ಲ, ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗೋದು, ರೇಪ್ ಮಾಡೋದು, ಬರೀ ಈ ಚಿಕ್ಕ ದಣಿ ದೊಡ್ಡ ದಣಿ ಅವ್ರ ಮಕ್ಕಳೇ ಅಲ್ಲ, ಅವ್ರ ಅಪ್ಪನು ಇದೇ ಬಾಳೆ ಬಾಳ್ತಾ ಇದ್ದಂತೆ. ಇಂಥ ಕೇಡಿಗಳ ಕೈಗೆ, ಇಂಥ ಅತ್ಯಾಚಾರಿಗಳ ಕೈಗೆ ಇಷ್ಟು ದೊಡ್ಡ ಆ ಸಾಮಾನ್ಯ ಜನರ ಭಕ್ತಿ ಭಾವ ಇರುವಂತ ಜಾಗನ ಸರ್ಕಾರ ಕೊಟ್ಟು ಈ ರೇಪಿಸ್ಟ್ಗಳ ಕೈಗೆ ಉಂಡಿಗೆ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಬೀಳ್ತದ. ಆ ದುಡ್ಡು, ಇನ್ಸ್ಟಿಟ್ಯೂಷನ್ಸ್, ಈ ದುರಾಂಕಾರ, ಕೊಲೆ. ಅವ್ನ್ ಚಿಕ್ಕ ದಣಿನೇ ಅಂತ ಡಾನು, ಎಂಟೈರ್ ಏರಿಯಾಗೆ ಅವ್ನ್ ಚಿಕ್ಕ ದಣಿ ಅವನಲ್ಲ, ಅವನೇ ಅಂತೆ ಡಾನು, ಅವನೇ ಅಂತ ಎಂಟೈರ್ ವ್ಯವಹಾರಗಳನ್ನ ನೋಡ್ಕೊಳ್ಳೋಂಥದ್ದು. ಏನ್ರಿ ಈ ಬಾಳ್ ಬಾಳಿಸ್ಬಿಟ್ರು? ಹೇಳೋರು ಕೇಳೋರು ಕೂಡ ಇಲ್ವಲ್ರಿ ಇಲ್ಲಿ, ಹೇಳೋರು ಕೇಳೋರು ಇಲ್ಲ. ಏನೋ ಸೊಮಾಲಿಯಾ ಮಾಡ್ಕೊಂಡವ್ರ ಅವರು. ಎಲ್ಲಾ ವ್ಯವಹಾರ ಅವನ್ ಚಿಕ್ಕ ದಣಿ ಅಂತೆ. ಚಿಕ್ಕ ದಣಿ, ಅವನ ಹೆಸರು ಚಿಕ್ಕ ದಣಿ ಅಲ್ಲ, ಅವನೊಬ್ಬ ದೊಡ್ಡ ಅತ್ಯಾಚಾರಿ. ಅವನ ಮಕ್ಕಳು ಕೂಡ ಅದೇ ಬಾಳೆ ಅಂತೆ. ಸಿಕ್ ಸಿಕ್ಕಿದ ಹೆಣ್ಮಕ್ಳನ್ನ ಏನೋ ಕೆಲಸ ಕೊಡ್ತೀವಿ ಅಂತ ಕರ್ಕೊಂಡು ಹೋಗೋದು, ಅಲ್ಲಿ ಏನೋ ಬಂದ್ರೆ ಅಲ್ಲಿ ಮುಗಿದೋಯ್ತು ಕತೆ. ಅಪ್ಪಿ ತಪ್ಪಿ ನೋಡಕ್ಕೆ ಚೆನ್ನಾಗಿತ್ತು ಅಂತಂದ್ರೆ ಅವ್ರ ಕತೆ ಮುಗೀತು. ರೇಪ್ ಅಂತೂ ಕಂಟಿನ್ಯೂಸ್ ಆಗಿ ಒಂದ್ ವಾರ 10 ದಿವಸ ರೇಪ್ ಮಾಡೋದು, ಊಟ ಕೊಡೋದು, ಆಮೇಲೆ ಅವ್ರನ್ನ ಕೈ ಕಾಲ್ ಮುರಿದಾಕಿ ಸಾಯ್ಸಾಕಿ ಮೂಟೆಲ್ ಹಾಕಿ ಇಂತ ಈ ಯಾವನೇ ಅವನು ಭೀಮಾ ಅಂತವನಲ್ಲ, ಇಂಥ ಭೀಮಾಗಳು ಸಾಕಷ್ಟು ಜನ ಇದಾರಂತೆ. ಇವ್ರು ಕೆಲಸ ಮಾಡೋಂಥವ್ರು ಅಲ್ಲಿ ಸುತ್ತಮುತ್ತ ಇವ್ರಿಗೋಸ್ಕರ ಕೆಲಸ ಮಾಡೋ ಇನ್ಫಾರ್ಮರ್ಗಳೇ ಸಾವಿರಾರು ಗಟ್ಲೆ ಇದಾರಂತೆ. ಅವ್ರ ಕೆಲಸ ಎಲ್ಲ ಇದೆ. ಯಾವ್ದಾದ್ರು ಪಾರಿವಾಳ ಸಿಕ್ಕಿದ್ರೆ ಎದಾಕೊಂಬಂದು ಇವ್ರು ಕೊಟ್ಬಿಡೋದು. ಈ ಪಾರಿವಾಳನ ಇವರು ಕುಯ್ಕೊಂಡು ಅದನ್ನ ರೇಪ್ ಮಾಡಿ ಯಾವ ಮಟ್ಟಕ್ಕೆ ವಿಕೃತ ಇದೆ ಲೆಕ್ಕ ಹಾಕೊಳ್ರಿ. ಆಮೇಲೆ ಇವರಪ್ಪ ಇದನಲ್ಲ, ಇವರಪ್ಪ ಈ ಚಿಕ್ಕದಣಿ ಅವರಪ್ಪ, ಅವನು ಇದೆ ಬಾಳೆ ಅಂತೆ. This is what people are telling openly. ಆಮೇಲೆ ಲಂಕೇಶ್ ಪತ್ರಿಕೆ, ಲಂಕೇಶ್ ಹಾಯ್ ಬೆಂಗಳೂರು ಓಪನ್ ಆಗಿ ಬರ್ದವ್ರೆ. ನಾವು ಯಾವ್ದ್ರ ಮೇಲೆ ಇಟ್ಕೊಂಡು ನಾವು ಇದನ್ನ ಮಾತಾಡ್ತಾ ಇದೀವಿ ಅಂತಂದ್ರೆ ಲಂಕೇಶ್ ಪತ್ರಿಕೆ ಓಪನ್ ಆಗಿ ಬರ್ದಿದೆ. Lankesh has written openly that ಇವರು ಮಾಫಿಯಾ, ಇವರುಗಳು ಅಲ್ಲಿ ಆ ಜಾಗನ ಮಡ್ಕೊಂಡಿರೋದು ದುಡ್ಡು ಸಂಪಾದನೆ ಮಾಡಿ ಇನ್ಸ್ಟಿಟ್ಯೂಟ್ಗಳು ಮಾಡ್ಕೊಂಡು ರೇಪ್ಗಳು ಮಾಡಕ್ಕೆ ಇವ್ರದೇ ಒಂದೊಂದು ಮಾಫಿಯಾ ಇದೆ. ಈ ಏರಿಯಾ ಸಂಪೂರ್ಣವಾಗಿ ರಿಪಬ್ಲಿಕ್ ಆಗಿದೆ. ಆಮೇಲೆ ಇವರು ಹಿಂದೂಗಳಲ್ಲ, ಜೈನ ಒಂದು ನೊಣನ ಹೊಡಿಲಿಕ್ಕೆ ಯೋಚನೆ ಮಾಡ್ತಾರೆ. ಅಂತದ್ರಲ್ಲಿ ಈ ಪಾಪಿಗಳು ಕಂಡೋರ್ ಹೆಣ್ಮಕ್ಳನ್ನ ಎತ್ತಾಕೊಂಬಂದು ರೇಪ್ ಮಾಡಿ ಮಜಾ ಮಾಡಿ ಅವರ ಬಾಡಿನ ಎಷ್ಟು ಬೇಕಷ್ಟು ಅನುಭವಿಸಿ ಆಮೇಲೆ ಅವ್ರನ್ನ ಕೊಲೆ ಮಾಡಿ ಮೂಟೆ ಬಿಸಾಕಿ ಪೊಲೀಸವ್ರಿಗೆ ಮಾಮೂಲಿ ಕೊಟ್ಕೊಂಡು ಒಳ್ಳೆ ರಾಕ್ಷಸ ತರ ಮೇಂಟೈನ್ ಮಾಡ್ತಾರ ಇವ್ರು. ನಿಜವಾಗ್ಲೂ ಈ ಯೋಗ್ಯರ ಕೈಯಲ್ಲಿ ಆ ಜಾಗ ಇರ್ಬೇಕಾ? ಆ ಸುತ್ತಮುತ್ತಿನ ಜನ ತುಂಬಾ ನೊಂದೋಗ್ಬಿಟ್ಟಿದ್ದಾರೆ. ಯಾವ ಮಟ್ಟಕ್ಕೆ ನೊಂದೋಗ್ಬಿಟ್ಟಿದ್ದಾರೆ ಅಂತಂದ್ರೆ ಈ ರಾಕ್ಷಸರ ನಾಶ ಆಗ್ಲೇಬೇಕು ಅನ್ನೋ ಮಟ್ಟಕ್ಕೆ ನೊಂದೋಗ್ಬಿಟ್ಟಿದ್ದಾರೆ. ಬಟ್ ಸಮಯ ಬರ್ಬೇಕು.
ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತ ಸುಭಾಷ್ ಜಕ್ಕಮ್ನವ್ರು. ಕೇಳಿದ್ರಲ್ಲ ನಮ್ಮ ಲಾಯರ್ ಜಗದೀಶ್ ಸರ್ ಮಾತುಗಳನ್ನು. ಇನ್ನೂ ಕೇಳ್ರಿ ಅವ್ರ ಮಾತುಗಳನ್ನು, ಯಾವ ರೀತಿ ಈ ಬಂಡರ ಒಂದಿಷ್ಟು ಮುಖವಾಡಗಳನ್ನು ಕಳಿಸಿದ್ದಾರೆ, ಯಾವ ರೀತಿ ಮಾನಭಂಗವನ್ನು ಮಾಡ್ತಾ ಇದ್ದಾರೆ ಅಂತಂದು. ನಿಜಕ್ಕೂ ನಮ್ಮ ರಾಜ್ಯವನ್ನು ಆಳ್ವಿಕೆ ಮಾಡುವಂಥ ವ್ಯಕ್ತಿಗಳು ಮಾಡಬೇಕಾದಂಥ ಕೆಲಸಗಳನ್ನು ಯಾವ ಹೋರಾಟಗಳು, ಸಂಘಟನೆಗಳು ಮತ್ತು ಟಿವಿ ಮಾಧ್ಯಮದವರು ಮಾಡಬೇಕಾದಂಥ ಕೆಲಸಗಳನ್ನು ಇಂಥ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ ಅಂದಾಗ ಒಂದೊಂದು ಸಲ ಅನಿಸುತ್ತೆ, ನಿಜವಾಗಲೂ ಇಂಥ ಲಾಯರ್ ಜಗದೀಶ್ ಸರ್ ಅಂತ ವ್ಯಕ್ತಿಗಳು ನಮ್ಮ ದೇಶ ರಾಜ್ಯದ ಮಂತ್ರಿಗಳಾಗಬೇಕು ಅನಿಸ್ಬಿಡ್ತದೆ. ಯಾಕಂದ್ರೆ ಅದು ಅವರು ಯಾವುದೇ ರೀತಿಯ ಒಂದು ಎಂಜಲಿಗೋಸ್ಕರ ಕೈಬಿಡುವಂಥ ವ್ಯಕ್ತಿಗಳಲ್ಲ. ಸಮೀರ್ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಸರ್ ಆಗಿರ್ಬೋದು, ಕೆಲವೊಂದಿಷ್ಟು ವ್ಯಕ್ತಿಗಳು ಯಾವುದೇ ರೀತಿಯ ಎಂಜಲ್ ಕಾಸಿಗೆ ಆಸೆ ಮಾಡದೆ ತಮ್ಮ ನಿಷ್ಠೂರವಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಎಲ್ಲರೂ ಹಂಗಿದ್ಬಿಟ್ಟಿದ್ರೆ ನಮ್ಮ ರಾಜ್ಯದಲ್ಲಿ ಇಂಥ ಘಟನೆಗಳು ನಡೀತಾ ಇದ್ದಿದ್ದಿಲ್ಲ. ಅದಕ್ಕೋಸ್ಕರ ನಿಜಕ್ಕೂ ಖುಷಿ ಆಗ್ತಾ ಇದೆ, ಲಾಯರ್ ಸರ್ ಯಾವ ರೀತಿ ಮುಖವಾಡವನ್ನು ಕಳಚಿ ಬಿಟ್ಟಿದ್ದಾರೆ ಅಂತಂದು ನೋಡ್ರಿ ಅವರು. ನಿಜಕ್ಕೂ ಇಂಥ ವ್ಯಕ್ತಿಗಳು ನಮ್ಮ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು. ಇಂಥ ವ್ಯಕ್ತಿಗಳನ್ನು ಆರಿಸಿ ತರೋಕೆ ನಾವು ನೀವೆಲ್ಲರೂ ಮನಸ್ಸು ಮಾಡಬೇಕು. ಹೋಗಿ ಹೋಗಿ ನಮ್ಮ ರಾಜ್ಯನ ಒತ್ತಿ ಇಡುವಂಥ ವ್ಯಕ್ತಿಗಳಿಗೆ, ಎಂಜಲ್ ಕಾಸಿಗೆ ಕೈ ಒಡ್ಡುವಂಥ ಜನಗಳಿಗೆ, ಈ ಟಿವಿ ಚಾನಲ್ ಅದಾವಲ್ಲ ಕೆಲವೊಂದಿಷ್ಟು ಬಾಯಿಗೆ ಬೀಗ ಹಾಕೊಂಡು ಕೂತಿದ್ದಾರೆ, ಎಂಜಲ್ ಕಾಸನ್ನು ತಿಂದು ಬಿಟ್ಟಿದ್ದಾರೆ. ಏನೂ ಮಾತಾಡೋಕ್ಕೆ ಕೆಲಸ ಇಲ್ಲ ಅವ್ರಿಗೆ. ಅವ್ರದ್ದು ಏನೇ ಇದ್ರ ಕೆಲಸ ಏನೇ ಇದ್ರು ಅದನ್ನು ಮುಚ್ಚಿ ಹಾಕುವಂಥ ಕೆಲಸವನ್ನು ಮಾಡುವಂಥ ಅಧಿಕಾರಿಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲರೂ ತಿಂದು ಬಿಟ್ಟಿದ್ದಾರೆ ಎಂಜಲ್ ಕಾಸನ್ನು. 10-14 ವರ್ಷ ಆದರೂ ಕೂಡ ಒಂದು ಕೇಸನ್ನು ಬಗೆಹರಿಸುವಂಥ ಕೆಲಸವನ್ನು ಯಾವುದೇ ರೀತಿ ಇವ್ರ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ ಅಂತಂದ್ರೆ ನಿಜವಾಗ್ಲೂ ಇಲ್ಲೇ ಗೊತ್ತಾಗುತ್ತದೆ, ಎಲ್ಲರೂ ಕೂಡ ಎಂಜಲ ಕಾಸಿಗೆ ಕೈ ಒಡ್ಡಿರ್ತಕ್ಕಂಥ ಜನಗಳು ಅಂತಂದು. ಹಾಗೆ ಜಗದೀಶ್ ಅವರು ಉಗಿದಿರ್ತಕ್ಕಂಥ ಕೆಲವೊಂದಿಷ್ಟು ಮಾತುಗಳನ್ನು ಕೇಳ್ಕೊಂಬನ್ನಿ. ಇದ್ರೆ ಇರಬೇಕು ನಮ್ಮ ಜಗದೀಶ್ ಲಾಯರ್ ಸರ್.
ಬಂದಿದೆ. The things will definitely happen. ನಮ್ ವಿಚಾರ ಏನು ಅಂತಂದ್ರೆ, ಲೆಕ್ಕ ಹಾಕೊಳ್ರಿ, ಈ ಚಿಕ್ಕ ದಣಿ ಅವ್ರ ಅಪ್ಪ ಇದನಲ್ಲ, ಆ ಹಲಕಟ್ಟು HIV ಇಂದ ಸತ್ತಂತೆ. ಲೆಕ್ಕ ಹಾಕಲ್ಲ, ಇನ್ನೆಷ್ಟು ಜನ ರೇಪ್ ಮಾಡಿದ್ರೆ ಅವ್ನಿಗೆ ಏಡ್ಸ್ ಬಂದಿರ್ಬೋದು. This is what somebody told me. ಏನ್ರಿ ಇಂಥ ವಂಶ ಪಾರಂಪರಿ ರಾಕ್ಷಸರುಗಳನ್ನ ಈ ಸಮಾಜ ಸಾಕ್ತಾ ಇದೆ, ಆ?
ಕಿಂಚಿತ್ತು ಬೆಲೆ ಕೊಡಲ್ಲ. ನೋಡಿ, ನಿನ್ನೆಯಿಂದ ಸರ್ಕಾರದಲ್ಲಿರೋ ಬ್ರೋಕರ್ಗಳು 500 ಕೋಟಿ ಆಫರ್ ಅಂತ ಲೆಕ್ಕಾಕಲಿ. ಇವ್ರ ಹತ್ರ ಎಷ್ಟು 420 ಕಾಸಿದ್ರೆ ಸರ್ಕಾರಕ್ಕೆ 500 ಕೋಟಿ ಆಫರ್, ನಮ್ಮ ಮೇಲೆ ಏನು ಕ್ರಮ ಮಾಡಬೇಡಿ ಅಂತ. ಸರ್ಕಾರದ ಬ್ರೋಕರ್ಗಳು 500 ಕೋಟಿ ಡೀಲ್ ಇರೋರಂತೆ. ಇವನು ಯಾರು ಪಾಸ್ಪೋರ್ಟ್ ಗಿಸ್ಪೋರ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಅಕಸ್ಮಾತ್ ಏನಾದ್ರು ಜಾಸ್ತಿ ಟೈಟ್ ಆದ್ರೆ ಓಡೋಗಕ್ಕೆ ಪ್ರೈವೇಟ್ ಜೆಟ್ ಎತ್ಕೊಂಡು ಮಂಗಳೂರಿಂದ ಓಡೋಗಕ್ಕೆ ಎಲ್ಲಾ ಮಾಡಿ ಇಟ್ಕೊಂಡವ್ರಂತೆ. ಇದು ಎಲ್ಲದಕ್ಕೂ ಕೂಡ ಇದು ಒಂದು ರೀತಿಯ ಆರ್ಗನೈಸ್ ಸೊಮಾಲಿಯಾ ಮಾಫಿಯಾ. ಸೊಮಾಲಿಯಾದಲ್ಲಿ ಮಾಫಿಯಾಗಳಿರಲ್ವಾ, ಆ ಸೊಮಾಲಿಯಾ ಕಪ್ಪು ಜನರ ಮಾಫಿಯಾ ಇರುತ್ತಂತೆ. ಅವ್ರು ಯಾರು ಕೇರ್ ಮಾಡಲ್ಲ, ಗೌರ್ಮೆಂಟ್ಗೂ ಕಾನೂನು ಏನ್ ಕೇರ್ ಮಾಡಲ್ಲ. ಹೆಚ್ಚು ಕಡಿಮೆ ಅದಕ್ಕಿಂತ ವರ್ಷ ಇವರು. ಒಬ್ಬ ಭೀಮನ ಬಳಿ 1000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಹೆಣ ಅಂತಂದ್ರೆ ಈ ರೀತಿ ಭೀಮನ್ ರೀತಿ ಇರೋರು ಸುಮಾರು ಒಂದು 500 ಜನ ಅವರಂತೆ. ಇನ್ನೆಷ್ಟು ಸಾವಿರ ಹೆಣ್ಣು ಮಕ್ಕಳ.